ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಸೊ ನಿಮಗೆ ಯಾರಿಗೆಲ್ಲ Gruhalakshmi ಹಣ ಬಂದಿಲ್ಲ ಮತ್ತು ಯಾವುದೇ ಒಂದು ಸರ್ಕಾರದ ಹಣ ಆಗಿರ್ಬೋದು, PM Kisan ಹಣ ಆಗಿರ್ಬೋದು ಅಥವಾ ಪಿಂಚಣಿ ಅಮೌಂಟ್ಸ್ ಆಗಿರ್ಬೋದು, ಸೊ ಸರ್ಕಾರ ನೀಡ್ತಿರ್ತಕ್ಕಂಥ ಯಾವುದೇ ಒಂದು ಅಮೌಂಟ್ ಅಂದರೆ ಹಣನ ಸೊ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗ್ತಿಲ್ಲ, ಸೊ ಬೀಳ್ತಾ ಬರ್ತಾನೆ ಇಲ್ಲ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅಂತಂದರೆ, ಸೊ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ NPCI link eKYCನ ಸೊ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಈಸಿಯಾಗಿ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸರ್ಚ್ ಬಾರ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಸಿಂಪಲ್ಲಾಗಿ ನೀವು NPCI ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಸೊ NPCI ಅಂತ ಟೈಪ್ ಮಾಡಿದ ನಂತರ ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅಂದರೆ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಳಿ, ಫಸ್ಟ್ನೇ ವೆಬ್ಸೈಟೇ ಶೋ ಐತೈತೆ ಅಲ್ವಾ, ಇಲ್ಲಿ NPCI ಅಂತ. ಸೊ ಈ ಒಂದು ವೆಬ್ಸೈಟ್, ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕನ್ಸ್ಯೂಮರ್ ಅಂತ ಶೋ ಐತೆ ಅಲ್ವಾ, ಇಲ್ಲಿ ಪ್ರಾಡಕ್ಟು, ಕನ್ಸ್ಯೂಮರು, ಮೀಡಿಯಾ ಮತ್ತು ಇಲ್ಲಿ ಡೆವಲಪರು, thanks NXT ಪಿಂಟೆಡ್ಸ್ ಅಂತ. ಸೊ ಕನ್ಸ್ಯೂಮರ್ ಅಂತ ಶೋ ಆಗ್ತೈತೆ ಅಲ್ವಾ ಇಲ್ಲಿ. ಸೊ ಈ ಒಂದು ಕನ್ಸ್ಯೂಮರ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ನೋಡ್ಕೊಳ್ಳಿ ಇಲ್ಲಿ. ಸೊ ನೀವು ನಿಮ್ಮೊಂದು ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಅಥವಾ eKYC NPCI linking ಅಂತ ಕರೀತಾರೆ. ಸೊ ನಮ್ಮದು ಬೇರೆ ಅಂದರೆ ತಂಬು ಬರ್ತಿಲ್ಲ ಅಂತ ಹೇಳ್ತೀರಲ್ವ, ಸೊ ಅದೇ ಇದು ಮಾಡ್ತಿರೋದೀಗ. ಇಲ್ಲಿ ನೋಡ್ಕೊಳ್ಳಿ, ಏನು ಮಾಡಬೇಕಪ್ಪ ಅಂತಂದರೆ, ಈ ಕನ್ಸ್ಯೂಮರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಭಾರತ್ ಆಧಾರ್ ಸೀಡಿಂಗ್ ಎನೇಬಲರ್ ಅಂತ ಇದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ಸ್ವಲ್ಪ ಟೈಮ್ ತಗೊಂಡು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಭಾರತ್ ಆಧಾರ್ ಸೀಡಿಂಗ್ ಎನೇಬಲರ್ ಅಂತೇಳಿ. ಸೊ ಫಸ್ಟು ನಿಮ್ಮದೇನಾದರೂ ಈಗ NPCI link ಆಗಿಲ್ಲಪ್ಪ ಅಂತಂದರೆ ಏನು ಮಾಡಬೇಕು ಅಂತಂದರೆ, ಸೊ ಸಿಂಪಲ್ಲಾಗಿ ಹಂಗೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ನೋಡ್ಕೊಳ್ಳಿ, ಈ ಕಡೆ ಸೈಡಲ್ಲಿ ನೋಡ್ಕೊಳ್ಳಿ, ಆಧಾರ್ ಸೀಡಿಂಗ್ ಡಿ ಸೀಡಿಂಗ್ ಅಂತ ಇದೆ ಅಲ್ವಾ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡ್ಕೊಳ್ಳಿ, ಈ ಕಡೆ request for Aadhaar seeding de seeding ಅಂತ ಇದೆ ಅಲ್ವಾ. ಸೊ ಇಲ್ಲಿ ಫಸ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. 12 ಡಿಜಿಟ್ಸ್ ಅಂದರೆ 12 ಸಂಖ್ಯೆಯ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು ಇಲ್ಲಿ. ಸೊ ಕರೆಕ್ಟಾಗಿ ಹಾಕಬೇಕು. ಸೊ ಹಾಕಿದ ನಂತರ ನೀವು ಆಧಾರ್ ಸೀಡಿಂಗ್ ಫ್ರೆಶ್ಶಾಗಿ ಮಾಡ್ತಿದ್ರೆ, ಸೊ ಫಸ್ಟ್ ಟೈಮ್ ಮಾಡ್ತಿದ್ರೆ ಇಲ್ಲಿ ಸೀಡಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ಸೆಲೆಕ್ಟ್ ಬ್ಯಾಂಕ್ ಅಂತ ಇದೆ. ಇಲ್ಲಿ ಕೆಳಗಡೆ ಸೆಲೆಕ್ಟ್ ಬ್ಯಾಂಕ್ ಅಕೌಂಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಯಾವುದು ನಿಮ್ಮ ಬ್ಯಾಂಕ್ ಅಕೌಂಟ್ ಇದೆ, ಬ್ಯಾಂಕ್ ಆಫ್ ಬರೋಡಾ ಐತೆ. ಸೊ ಇಲ್ಲಿ ನೋಡ್ಕೊಳ್ಳಿ, ನಿಮ್ಮ ಒಂದು ಬ್ಯಾಂಕ್ ಖಾತೆ ಯಾವುದಿದೆನೋ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಯಾವುದಿದೆನೋ, ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಬಂದರೆ ಮತ್ತೆ ಇಲ್ಲಿ ಸೀಡಿಂಗ್ ಟೈಪ್ ಬರುತ್ತೆ. ಇಲ್ಲಿ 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 ನೋಡ್ಕೊಳ್ಳಿ, ಫ್ರೆಶ್ ಸೀಡಿಂಗ್ ಅಂತಿದೆ. ಸೊ ಫಸ್ಟ್ ಟೈಮ್ ಮಾಡ್ತಿದ್ರೆ ಫ್ರೆಶ್ ಸೀಡಿಂಗ್ ಅಂತ ಕೊಡಿ. ಇಲ್ಲಿ ಬೇರೆ ಬೇರೆ ಥರನೂ ನೀವು ಆಧಾರ್ ಸೀಡಿಂಗ್ನ ಮಾಡ್ಬೋದು. ಇಲ್ಲಿ ಮೂಮೆಂಟ್ ನೋಡ್ಕೊಳ್ಳಿ, ಕೆಳಗಡೆ second one name bank with another account ಅಂತಿದೆ. ಇಲ್ಲಿ ಸೇಮ್ ಬ್ಯಾಂಕ್ ಏನಾದರೂ ಇದ್ದರೆ, ಸೇಮ್ ನಿಮ್ಮದೇನಾದರೂ ಸೇಮ್ ಬ್ಯಾಂಕ್ ಇದ್ದರೆ, ಸೊ ಅದಕ್ಕೂ ನೀವು NPCI link ಅಂದರೆ eKYC ಮಾಡಬೇಕು ಅಂತಂದರೆ, ಸೊ ಮೂಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. Third one from one bank to other bank ಅಂತ ಇದೆ ಅಂತಂದರೆ, ಸೊ ಇಲ್ಲಿ ಥರ್ಡ್ ಒನ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಇಲ್ಲಿ ಫ್ರೆಶ್ ಅಂತಲೇ ನಾನು ಕ್ಲಿಕ್ ಮಾಡ್ತೀನಿ. ಸೊ ಇದರಲ್ಲಿ ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ಸೊ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿ ನಿಮ್ಗೆ ಯಾವ್ದು ಕರೆಕ್ಟ್ ಅನಿಸುತ್ತೆ. ಇಲ್ಲೇನು ಮಾಡಬೇಕಪ್ಪ ಅಂತಂದರೆ ಸಿಂಪಲ್ ಕೆಳಗಡೆ ಅಕೌಂಟ್ ನಂಬರ್ ಅಂತ ಶೋ ಆಗ್ತೈತೆ ಇಲ್ಲಿ. ಸೊ ಇಲ್ಲಿ ನಿಮ್ಮ ಒಂದು ಅಕೌಂಟ್ ನಂಬರ್ನ ಹಾಕಬೇಕಾಗುತ್ತೆ. ನಿಮ್ಮ ಒಂದು ಅಕೌಂಟ್ ನಂಬರ್ ಅಂದರೆ ನಿಮ್ಮದೇ ಯಾರ್ದು eKYC ಆಗಿರಲ್ಲ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕು, ಸೊ ಅವ್ರದ್ದು ಅಕೌಂಟ್ ನಂಬರ್ ಹಾಕಬೇಕು. ನಂತರ ಇಲ್ಲಿ ಕನ್ಫರ್ಮ್ ಅಕೌಂಟ್ ನಂಬರ್, ಅದೇ ಅಕೌಂಟ್ ನಂಬರ್ನ ಮತ್ತೆ ರೀ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಮತ್ತೊಮ್ಮೆ ಇಲ್ಲಿ ಹಾಕಬೇಕು. ಸೊ ಹಾಕಿದ್ಮೇಲೆ ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಬೈ ಸಬ್ಮಿಟಿಂಗ್ ಅಂತ ಶೋ ಆಗ್ತೈತೆ ಅಲ್ವಾ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ನೋಡ್ಕೊಳ್ಳಿ, ಇಲ್ಲಿ ಕ್ಯಾಪ್ಚಾ ಶೋ ಆಗ್ತೈತೆ. ಸೊ ಈ ಒಂದು ಕ್ಯಾಪ್ಚನ ನೀವು ಈ ಒಂದು ಬಾಕ್ಸಲ್ಲಿ ಎಂಟರ್ ಅಬೌವ್ ಕ್ಯಾಪ್ಚಾ ಅಂತಿದೆ ಅಲ್ವಾ, ಸೊ ಮೇಲೆ ಕಾಣ್ತಿರ್ತಕ್ಕಂಥ ಕ್ಯಾಪ್ಚನ ನೀವು ಇಲ್ಲಿ ಫಿಲ್ ಮಾಡಿ ಅಂತ ಅಲ್ಲಿ ಶೋ ಆಗ್ತೈತೆ. ಸೊ ಇಲ್ಲಿ ನೀವು ಕ್ಯಾಪ್ಚನ ಶೋ ಮಾಡಿದ ನಂತರ ಸೊ ಹಂಗೆ ಕೆಳಗಡೆ ಬಂದರೆ ಇಲ್ಲಿ ಸಬ್ಮಿಟ್ ಅಂತ ಶೋ ಆಗ್ತೈತೆ ಅಲ್ವಾ ಗ್ರೀನ್ ಕಲರಲ್ಲಿ. ಈ ಒಂದು ಸಬ್ಮಿಟ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿಬಿಡಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮ್ಮ ಒಂದು ಬ್ಯಾಂಕ್ ಡೈರೆಕ್ಟಾಗಿ ನಿಮ್ಮ ಒಂದು ಆಧಾರ್ ಸೀಡಿಂಗ್ ಸಕ್ಸಸ್ಫುಲ್ಲಾಗಿ ವಿತಿನ್ 24 ಅವರ್ಸ್ ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಬಿಡುತ್ತೆ. ಸೊ ಆಗಿದೆಯೇ ಇಲ್ವಂತ ಯಾವ ರೀತಿ ಚೆಕ್ ಮಾಡ್ಕೋಬೇಕಪ್ಪ ಅಂತಂದರೆ, ನೀವು ಇಲ್ಲೇ ನೀವು ಸಬ್ಮಿಟ್ ಮಾಡಿದ್ಮೇಲೆ 24 ಅವರ್ಸ್ ಆದಮೇಲೆ ಇಲ್ಲಿ ನೋಡ್ಕೊಳ್ಳಿ, ಆಧಾರ್ ಮ್ಯಾಪ್ಡ್ ಸ್ಟೇಟಸ್ ಅಂತ ಇದೆ ಅಲ್ವಾ. ಸೊ ಈ ಒಂದು ಆಧಾರ್ ಮ್ಯಾಪ್ಡ್ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡ್ಕೊಳ್ಳಿ, enter your Aadhaar card number ಅಂತ ಶೋ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಒಂದು 12 ಡಿಜಿಟ್ ಅಂದರೆ 12 ಸಂಖ್ಯೆಯ ಆಧಾರ್ ಕಾರ್ಡ್ ನಂಬರ್ನ ನೀವು ಇಲ್ಲಿ ಫಿಲ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಎಂಟರ್ your Aadhaar number ಅಂತಿದೆ ಅಲ್ವಾ, ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿದ ನಂತರ ಕೆಳಗಡೆ ಕ್ಯಾಪ್ಚಾ ಶೋ ಆಗ್ತೈತೆ ಅಲ್ವಾ ಇಲ್ಲಿ. ಸೊ ಈ ಒಂದು ಕ್ಯಾಪ್ಚಾನ ನೀವು ಇಲ್ಲಿ ಮತ್ತೊಮ್ಮೆ ನೀವು ಫಿಲ್ ಮಾಡಬೇಕು. ಸೊ ಫಿಲ್ ಮಾಡಿದ ನಂತರ ಇಲ್ಲಿ ಚೆಕ್ ಸ್ಟೇಟಸ್ ಅಂತ ಇದೆ ಅಲ್ವಾ, ಸೊ ಈ ಒಂದು ಚೆಕ್ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಇರುತ್ತೆ, ಸೊ ಆ ಒಂದು ಮೊಬೈಲ್ಗೆ ಸೊ ಇಲ್ಲಿ OTP ಬರುತ್ತೆ. ಸೊ ಆ ಒಂದು OTPನ ನೀವು ಇಲ್ಲಿ ಕರೆಕ್ಟಾಗಿ ಇಲ್ಲಿ ಎಂಟರ್ನ ಮಾಡಬೇಕಾಗುತ್ತೆ. ಸೊ ಎಂಟರ್ ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕೆಳಗಡೆ ಕನ್ಫರ್ಮ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡ್ಕೊಳ್ಳಿ, ಲಾಸ್ಟ್ ಅಪ್ಡೇಟೆಡ್ ಡೇಟು, ಸೊ ಯಾವಾಗ ಇವರು ಮಾಡವ್ರೆ ಮತ್ತು ಇಲ್ಲಿ ಬರುತ್ತೆ, ಇಲ್ಲಿ ಅಪ್ಡೇಟ್ ಆಗಿದೆನೋ ಇಲ್ವಾ ಅಂತ ಇಲ್ಲಿ ಶೋ ಆಗ್ತಾ ಇರುತ್ತೆ. ಇಲ್ಲಿ ನೋಡ್ಕೊಳ್ಳಿ.
ಆಧಾರ್ ಕಾರ್ಡ್ ನಂಬರು ಮತ್ತು ಮ್ಯಾಪಿಂಗ್ ಸ್ಟೇಟಸ್ ಅಂತಿದೆ ಅಲ್ವಾ, ಎನೇಬಲ್ ಫಾರ್ DBT ಅಂತ ಬರಬೇಕು. ಕೆಳಗಡೆ ಬ್ಯಾಂಕ್ ನೇಮು, ಸೊ ಎಲ್ಲ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.